ಇವತ್ತೊಂದು ಇಂಡೋರ್ ಗೇಮ್ ಆಡೋಣ ನೋಡ್ರಿ. ಇಬ್ರು ಆ ಕಡೆ ಒಬ್ರು ಈ ಕಡೆ ಒಬ್ರು ಬಾಕ್ಸ್ ಹಾಕಿದ್ದೀನಿ. ಈಗ ಅಲ್ಲಿ ಪ್ಲಾಸ್ಟಿಕ್ ಲೋಟ ಇದ್ದಾವೆ. ನೀವು ಆ ಪ್ಲಾಸ್ಟಿಕ್ ಲೋಟಗಳನ್ನ ಟ್ರಯಾಂಗಲ್ ಅಲ್ಲಿ ಜೋಡಿಸ್ಬೇಕು. ಯಾರು ಫಸ್ಟ್ ಜೋಡಿಸ್ತೀರೋ ಅವ್ರು ವಿನ್ ಆದಂಗೆ. ಓಕೆನಾ? ಸರಿ, ರೆಡಿ, ಸ್ಟಾರ್ಟ್. ಬಾಕ್ಸ್ ಒಳಗೆ ನೀಟಾಗಿ ಜೋಡಿಸ್ರಿ. ನೋಡೋದು ಇದು ನಾನು ಗೆರೆ ಹಾಕಿದ್ದೀನಲ್ಲ, ಅದ್ರೊಳಗೆ ಜೋಡಿಸೋದು ಬಿಟ್ಟು ಎಲ್ಲೆಲ್ಲೋ ಜೋಡಿಸ್ತಿದ್ದೀರ. ಹಾಂ, ಈಗ ಮತ್ತೆ ವಾಪಸ್ ನಾನು ಇನ್ನೊಂದು ಆ್ಯಕ್ಟಿವಿಟಿ ತೋರಿಸ್ತಾ ಅದೇ. ಹಾಂ, ಬೇಗ ಬೇಗ ಫಾಸ್ಟಾಗೆ. ಶ್ರೇಯಾ, ನೀನು ಸೋತೆ. ಕ್ಲಾಪ್ಸ್ ಹಾಕ್ರೆ. ನೀಟಾಗಿ ಬ್ಯಾಲೆನ್ಸ್ ಮಾಡಬೇಕು. ಕೆಳಗೆ ಬ್ಯಾಲೆನ್ಸ್ ಐತೆ ಇಲ್ಲ ನೋಡಮ್ಮ. ಫಸ್ಟು ಬ್ಯಾಲೆನ್ಸ್ ಮಾಡಿ, ಕೆಳಗೆ ಬ್ಯಾಲೆನ್ಸ್ ನೋಡಬೇಕು, ಆಮೇಲೆ ಅದ್ರ ಮೇಲೆ ಇಡಬೇಕು. ಹಾಂ, ಶ್ರೇಯಾ ಕರೆಕ್ಟಾಗಿ ಇಡ್ತಾ ಇದೀಯ. ಹಾಗೆ. ಹಾಂ, ನೋಡಿ ಈಗ ಎಷ್ಟು ನೀಟಾಗಿ ಬಂತು. ಬ್ಯಾಲೆನ್ಸ್ ಮಾಡಬೇಕು. ಹಾಂ, ನಿಧಾನಕ್ಕಿಡು. ಹಾಂ, ವೆರಿ ಗುಡ್. ಕ್ಲಾಪ್ಸ್ ಹಾಕ್ರಿ. ಹಾಂ, ನೋಡ್ರಿ ಈಗ ಸ್ಟಾರ್ಟ್. ಕ್ಲಾಪ್ಸ್ ಹಾಕ್ರಿ ಎಲ್ಲ.
ಬಾಲ ಚೆನ್ನಾಗಲ್ವ?
ಬಾ ಬೇಗ. ಕ್ಲಾಪ್ಸ್ ಹಾಕ್ರಿ ಎಲ್ಲ. Good morning children.
Good morning, miss.
ಈ ವಾರದ ವಿಷಯ ಯಾವ್ದು ಹೇಳ್ರಿ? ಬೆಟ್ಟ, ಕಾಡು ಮತ್ತೆ ನದಿ. ಈಗ ಆ ವಿಷಯಕ್ಕೆ ಸಂಬಂಧಿಸಿದ ಒಂದು ಅಭಿನಯ ಗೀತೆ ಮಾಡೋಣ, ಸರಿನಾ? ಮುಂದೆ ಮುಂದೆ ಸಾಗುವೆ, ನಾನು ಕಾಡಿಗೋಗುವೆ, ಕಾಡೆಲ್ಲ ಸುತ್ತುವೆ, ಕಾಡೆಲ್ಲ ಸುತ್ತುವೆ, ಹುಲಿಯ ಕರಡಿ ನೋಡುವೆ, ಮೊಲದ ಜೊತೆಗೆ ಆಡುವೆ, ಮೊಲದ ಜೊತೆಗೆ ಆಡುವೆ, ನಾನು ಕಾಡಿಗೋಗುವೆ, ಮುಂದೆ ಮುಂದೆ ಸಾಗುವೆ, ಬೆಟ್ಟ ಗುಡ್ಡ ಹತ್ತುವೆ, ಹಕ್ಕಿಯಂತೆ ಹಾರುವೆ, ಕಲ್ಲ ಬಂಡೆ ಜಾರುವೆ, ಮುಂದೆ ಮುಂದೆ ಸಾಗುವೆ, ನಾನು ಕಾಡಿಗೋಗುವೆ, ಕಾಡೆಲ್ಲ ಸುತ್ತುವೆ, ಕಾಡೆಲ್ಲ ಸುತ್ತುವೆ, ನದಿಯ ನೀರು ಸೇರುವೆ, ಮೀನಿನಂತೆ ಈಜುವೆ, ಖುಷಿಯಿಂದ ಕುಣಿಯುವೆ, ಖುಷಿಯಿಂದ ಕುಣಿಯುವೆ.
ಅಕ್ಕ, ಇನ್ನೊಂದು ಪಟ್ಟಿ ಹೇಳ್ಕೆ.